ಬೇರೆ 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 ವಿಚಾರಗಳಲ್ಲೂ ಕೂಡ ವಿಷಯದಲ್ಲೂ ಕೂಡ ಆಸಕ್ತಿ ಇತ್ತು. ಬೆಂಗಳೂರಿನ ವಿದ್ಯಾರ್ಥಿನಿ ಪ್ರತೀಕ್ಷಾ ಬಗ್ಗೆ ಒಂದಷ್ಟು ಸಂಗತಿಗಳನ್ನ ಹೇಳಬೇಕು. ಆರುನೂರಕ್ಕೆ ಐದುನೂರ ತೊಂಬತ್ತೇಳು ಅಂಕಗಳನ್ನು ಪಡೆದಿರುವಂಥ ಪ್ರತೀಕ್ಷಾ ಬೆಂಗಳೂರಿನ A S C P U ಕಾಲೇಜಿನ ವಿದ್ಯಾರ್ಥಿನಿ ಪ್ರತೀಕ್ಷಾ ರಾಜ್ಯಕ್ಕೆ ಮೂರನೇ ರ್ಯಾಂಕ್. ಎಸ್, ಈ ಹುಡುಗಿ ಫೋಟೋ ತೋರಿಸ್ತಾ ಇದ್ದೀವಿ. ಮೂರನೇ ರ್ಯಾಂಕ್ ಪಡೆದಿರುವಂಥ ಪ್ರತೀಕ್ಷಾ ವಾಣಿಜ್ಯ ವಿಭಾಗದಲ್ಲಿ, ಕಾಮರ್ಸ್ ವಿಭಾಗದಲ್ಲಿ ಮೂರನೇ ರ್ಯಾಂಕ್. ನೋಡಿ, ಇಲ್ಲಿ ಅಲ್ಲಿಂದ ಇಲ್ಲಿ ತನಕ ಅಂದರೆ ನಾವು ಬರೀ ಹೆಣ್ಣು ಮಕ್ಕಳು ಫೋಟೋ ತೋರಿಸ್ತಾ ಇದ್ದೀವಿ. ಇದು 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 ಇದೊಂದು ಆತ್ಮಾವಲೋಕನ ಮಾಡ್ಕೊಳ್ಳೋಂಥ ಸಂದರ್ಭ ಇದು. ಗಂಡು ಮಕ್ಕಳು ಓದಿನಿಂದ ವಿಮುಖರಾಗ್ತಾ ಇದ್ದಾರೆ. ಬೆಸ್ಟ್ ಎಕ್ಸಾಂಪಲ್ಗಳು ಇವೆಲ್ಲವೂ. ಅವಕ್ಕೆ ಡಿವಿಯೇಷನ್ ಜಾಸ್ತಿ. ಮುಖದ ಮೇಲೆ ಇನ್ನು ಮೀಸೆ ಚಿಗುರಿರಲ್ಲ, ಕನಸುಗಳು, ಕನವರಿಕೆಗಳು, ಬೈಕು, ಕಾರಿನ ಹುಚ್ಚು. ಆದರೆ ಹುಡುಗಿರುಗಳು ಒಂದು ಶ್ರದ್ಧೆಯಿಂದ ಓದ್ತವೆ. ಇವತ್ತು ನೋಡ್ತಾ ಇದ್ದೀವಿ ನಾವು. ಯಾರಾದರೂ ಒಬ್ಬ ಹುಡುಗ ಕಣ್ಣ ಇಲ್ಲಿ ತನಕ ಆರುನೂರಕ್ಕೆ ಐನೂರ ತೊಂಬತ್ತೇಳು ಅಂಕಗಳನ್ನು ಪಡೆದಿರುವಂಥ ಪ್ರತೀಕ್ಷಾ ಪ್ರತೀಕ್ಷಾ ಮೂರನೇ ರ್ಯಾಂಕನ್ನು ಪಡೆದಿದ್ದಾರೆ ಬೆಂಗಳೂರಿನ ಹುಡುಗಿ ಪ್ರತೀಕ್ಷಾ. ಹೀಗೆ ಒಂದಷ್ಟು ವಿವರಗಳನ್ನು ನಾವು ಕೊಡ್ತಾ ಇದ್ದೀವಿ. ಯಥಾ ಪ್ರಕಾರ ಉಡುಪಿ ಈ ಪ್ರಥಮ ಸ್ಥಾನದಲ್ಲಿದೆ. ಕಳೆದ ಬಾರಿ ದಕ್ಷಿಣ ಕನ್ನಡ ಪ್ರಥಮ ಸ್ಥಾನದಲ್ಲಿತ್ತು, ಈ ಬಾರಿ ಉಡುಪಿ ಪ್ರಥಮ ಸ್ಥಾನ, ದಕ್ಷಿಣ ಕನ್ನಡ ಎರಡನೇ ಸ್ಥಾನ.